ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ದಾರೆ. ಇಷ್ಟು ನನಗಿರುವಂತ ಮಾಹಿತಿ.
ಈಗ ಕೂತ್ಕೊಳ್ಳಿ ತಹಶೀಲ್ದಾರ್. ಈಗ ತಹಶೀಲ್ದಾರ್ ಅವರು ಏನ್ ಹೇಳಿದ್ರು ಅದನ್ನ ನಾನು ಪತ್ರಿಕೆಯಲ್ಲಿ ಗಮನಿಸಿದ್ದೆ. ಏಪ್ರಿಲ್ ಆರವರೆಗ ಮಧ್ಯೆ ಬ್ರೇಕ್ ಇರ್ತದೆ, ಒಂದ್ ಸ್ವಲ್ಪ ಟೈಮ್ ನಿರಂತರವಾಗಿ ಬಿಟ್ಟಿರ್ತಾರಲ್ಲ, ಆ ಬ್ರೇಕ್ ಕೊಟ್ಟು ಮತ್ತೆ ಎರಡನೇ ಹಂತದಲ್ಲಿ ಬಿಡೋದು ಏಪ್ರಿಲ್ ಆರದು ವರೆಗೆ ಅಂತ ಹೇಳಿ. ಆದ್ರೆ ಇದನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ,
ಬೆಳೆ ಬರಲ್ಲ ಸರ್, ಬೆಳೆ ಬರಂಗಿಲ್ಲ ಸರ್.
ಬೆಳೆ ಬರೋದಿಲ್ಲ, ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೇನೆ ನಾನ್ ಮಾತಾಡುವಾಗ ತಹಶೀಲ್ದಾರ್ ಏನಾದ್ರೂ ನಾನ್ ಮಾತಾಡಿದ್ದನ್ನ ಗಮನಿಸಿದರೋ ಹೆಂಗೋ ಗೊತ್ತಿಲ್ಲ. ಆದ್ರೆ ನಾವು ಎಕರೆಗೆ ಎಪ್ಪತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕಿದೀವಿ ತಹಶೀಲ್ದಾರ್ರೆ. ನಮ್ಮ ವಾರ್ಷಿಕವಾಗಿ ಕುಟುಂಬಕ್ಕೆ ತಗುಲುವ ವೆಚ್ಚ, ನೀವು ನಿಮ್ಮ ಕುಟುಂಬಕ್ಕೆ ಹೆಂಗೆ ಖರ್ಚು ಬರ್ತದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಬರ್ಬೋದು. ನಮ್ದು ಕುಟುಂಬ ಅಂದ್ರೆ ದೊಡ್ಡದಿರ್ತದೆ. ನಮ್ಮ ಅಪ್ಪ ಇರ್ತಾರೆ, ಅಜ್ಜಿ ಇರ್ತಾರೆ, ಅಜ್ಜ ಇರ್ತಾರೆ, ಒಬ್ರು ಕುಂಟ ಕುಟ್ಕೊಂಡು ನಡೆಯೋರು ಇರ್ತಾರೆ, ಬಿ ಪಿ ಶುಗರ್ ಇರೋರು ಇರ್ತಾರೆ, ಎಲ್ಲಾ ತರದ ಜನ ಇರ್ತಾರೆ. ಆರೋಗ್ಯದ ಖರ್ಚಿದೆ. ಮಕ್ಕಳು ಶಾಲಾ ಕಾಲೇಜು ಡಿಗ್ರಿ ಮಾಸ್ಟರ್ ಡಿಗ್ರಿ ವರ್ಗ ಓದ್ತಾ ಇರ್ತಾರೆ, ಅವರ ಶಿಕ್ಷಣದ ಖರ್ಚಿದೆ, ಸಾರಿಗೆ ಖರ್ಚಿದೆ, ಇವ್ರನ್ನ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು, ನಿತ್ಯ ಮೋಟರ್ ಸೈಕಲ್ ನಾನು ಹೊಲಕ್ಕೆ ಹೋಗೋದು ಬರೋದು, ಪೇಟೆಗೆ ಹೋಗೋದು ಬರೋದು ಇತ್ಯಾದಿಗಳ ಖರ್ಚಿದೆ. ಹಾಗೇನೆ ಊಟದ ಖರ್ಚು, ನಾನು ಬರೀ ಭತ್ತ ಬೆಳೆದು ಭತ್ತ ಅನ್ನನೇ ಊಟ ಮಾಡಕ್ ಆಗೋಲ್ಲ, ಅದಕ್ಕೆ ಬೇಳೆ ಬೇಕು, ಅದಕ್ಕೆ ಸಾಂಬಾರ್ ಪದಾರ್ಥಗಳು ಬೇಕು, ಎಣ್ಣೆ ಬೇಕು, ಇತರೆ ನಾನು ಖರೀದಿ ಮಾಡುವಂತ ವಸ್ತುಗಳು ಏನಿದೆಯೋ ಅದು ಯಾರು ಪುಕ್ಸಟ್ಟೆ ಕೊಡಲ್ಲ. ಅದೆಲ್ಲ ಕಾರಣದಿಂದ ಕುಟುಂಬದ ನಿರ್ವಹಣೆ ಖರ್ಚು ಇದು ಎಲ್ಲದು ಸೇರಿ ಎಕರೆಗೆ ಎಪ್ಪತ್ ಸಾವಿರ ಪ್ಲಸ್ ಎಷ್ಟು ಹೇಳೋಣ ಖರ್ಚು ಹೇಳ್ಬೇಕಲ್ಲ. ಈಗ ತಹಶೀಲ್ದಾರ್ ಅವ್ರಿಗೆ ಅವ್ರ ಸೀನಿಯರ್ ಇದ್ರೆ ಒಂದ್ ಲಕ್ಷದವರೆಗ ಹೋಗುತ್ತೆ ಸಂಬಳ. ತಹಶೀಲ್ದಾರ್ ಸಂಬಳ ಎಷ್ಟಂತೇಳಿ ನಾನು ಕೇಳಕ್ ಹೋಗಲ್ಲ. ಅಂದ್ರೆ ಕನಿಷ್ಠ ನಮ್ದೊಂದು ಒಂದು ತಿಂಗಳು ಮೇಂಟೆನೆನ್ಸ್ ಖರ್ಚಾದ್ರೂ ಲೆಕ್ಕ ಹಾಕ್ಬೇಕಲ್ಲಪ್ಪ. ಅದರಲ್ಲಿ ಅವರಲ್ಲಿ ಒಂದ್ ಅರ್ಧ ಸೇರ್ಸಿ ನಮಗ್ ಕೊಟ್ಟು ಬಿಡಕ್ಕೆ ಹೇಳೋದು. ಅವ್ರಿಗೆ ತಹಶೀಲ್ದಾರ್ಗೆ ಹೇಳ್ತಾ ಇದೀವಿ ಅಂತ ಮಾತಲ್ಲ ಅದು, ಮೇಲೆ ಮುಖ್ಯಮಂತ್ರಿಗೆ ಹೇಳೋ ಮಾತು. ಇದನ್ನ ನೀವೇನಾರು ಏಪ್ರಿಲ್ ಇಪ್ಪತ್ತರವರೆಗೆ ನೀರನ್ನ ಮೇಂಟೈನ್ ಮಾಡದೇ ಇದ್ರೆ ನೀವು ಜಿಂದಾಲ್ನವನಿಗೆ ಪುಕ್ಸಟ್ಟೆ ಕೊಡಿ, ಬುಲ್ಡೋಟಾದವನಿಗೆ ಕೊಡ್ತಿರೋ ಅಥವಾ ನಿಮ್ದು ವಿದ್ಯುತ್ ಕಂಪನಿಗಳಿಗೆ ಕೊಡ್ತಿರೋ, ಯಾರಿಗೆ ಕೊಡ್ತಿರೋ ಬಿಡ್ತಿರೋ ನಮಗ್ ಸಂಬಂಧ ಇಲ್ಲ. ಅವರಿಗಿಲ್ಲದಂತ ನಿಯಂತ್ರಣ ನೀರಿನ ಬಳಕೆಗೆ ರೈತರಿಗೆ ಯಾಕೆ? ಹಾಗಾಗಿ ನೀವು ಅವ್ರಿಗೆ ಪುಕ್ಸಟ್ಟನೆ ಕೊಟ್ಕೊಳ್ಳಿ, ಆದ್ರೆ ನಮಗೆ ಇಪ್ಪತ್ತರವರೆಗೆ ಮೇಂಟೈನ್ ಆಗ್ಬೇಕು. ಇದಕ್ಕೇನಾದ್ರು ತಪ್ಪಿದ್ರೆ ಸರ್ಕಾರ, ನಾವು ಇದೆಲ್ಲ ಲೆಕ್ಕಪತ್ರ ತಗೊಂಡು ನಮ್ಮ ಜೀವನದ ಖರ್ಚು ಹಾಕಿರೋ ಬಂಡವಾಳ ಎಷ್ಟಾಗಿದೆ ಅಂತ ಹೇಳಿ ನಾವೊಂದ್ ಲಕ್ಷ ಜನ ಬೆಂಗಳೂರಿಗೆ ಬರ್ತೀವಿ ಅಂತ ಹೇಳಿ ಮಾನ್ಯ ತಹಶೀಲ್ದಾರ್ರೆ ನಿಮ್ಮ ಡಿ ಸಿ ಮೂಲಕ ಮುಖ್ಯಮಂತ್ರಿ ಅವರಿಗೆ ಮುಟ್ಟಿಸ್ಬಿಡಿ. ಈಗೇನು ಇಲ್ಲಿ ಸತ್ಯಾಗ್ರಹ ನಡೀತಾ ಇದೆಯೋ, ಒಂದಿಷ್ಟೇ ಜನ ಸತ್ಯಾಗ್ರಹ ನಡೆದ್ರು, ಈ ಸತ್ಯಾಗ್ರಹದ ಬೆನ್ನಿಂದೆ ಪ್ರತಿ ಕುಟುಂಬದ ರೈತರು ಇದ್ದಾರೆ. ಇದಿರೋ ಇಲ್ಲಪ್ಪ? ಇದೆ. ಹಾಗಾಗಿ ನಾವು ಬೆಂಗಳೂರಿಗೆ ಬರೋದಾದ್ರೆ ದೊಡ್ಡ ಸಂಖ್ಯೆಯಲ್ಲಿ ಬರ್ತೀವಿ. ಏನು ಕೃಷ್ಣ ಕಣಿವೆಯಲ್ಲಿ ಬರ್ತಕ್ಕಂತ ತುಂಗಭದ್ರಾ ವ್ಯಾಪ್ತಿ ಇರ್ಬೋದು, ಈ ಕಡೆ ನಾರಾಯಣಪುರ ಇರ್ಬೋದು, ಆಲ್ಮಟ್ಟಿ ಇರ್ಬೋದು, ಈ ವ್ಯಾಪ್ತಿಯ ಎಲ್ಲಾ ರೈತರು ನಾವು ಮುಖ್ಯಮಂತ್ರಿ ಮನೆಗ್ ಬರ್ತೀವಿ, ನಾವು ಲೆಕ್ಕಾಚಾರ ತಗೊಂಬರ್ತೀವಿ. ನೀವು ನೀರ್ ಕೊಡ್ದಿಲ್ದೇ ಇರೋ ನಷ್ಟಕ್ಕೆ ನಮಿಗಾಗುವ ನಷ್ಟನ ತುಂಬಿಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಸಂದೇಶವನ್ನ ಮಾನ್ಯ ತಹಶೀಲ್ದಾರ್ ಮೂಲಕ ಮುಟ್ಟಿಸ್ಬೋದಾ? ಮುಟ್ಟಿಸ್ಬೋದ್ ತಾನೆ? ಎಲ್ಲ ಹೇಳ್ರಿ. ಸಾರ ಸಕ್ತಾಗ ಒಂದ್ ಚಪ್ಪಾಳೆ ತಟ್ಟಿ, ಒಂದ್ ಚಪ್ಪಾಳೆ ತಟ್ರಿ ಎಲ್ರು. ಆಯ್ತು ತಹಶೀಲ್ದಾರ್.
ತಮ್ಮ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರಿವರಿಗೆ ರವಾನಿಸಿಕೊಡ್ತೀವಿ. ಅದರ ಜೊತೆ ಜೊತೆಗೆ ಕೃಷ್ಣ ಮೇಲ್ದಂಡೆ ಯೋಜನೆಯ ಚೀಫ್ ಇಂಜಿನಿಯರ್ ಅವ್ರಿಗೂ ಕೂಡ ಗಮನಕ್ಕೆ ತರ್ತೀವಿ. ತಮ್ಮ ಸಮಸ್ಯೆಯನ್ನು ಎಲ್ಲದನ್ನು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಿಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಡ್ತೀವಿ ಈ ಸಂದರ್ಭದಲ್ಲಿ.
Thank you.